ಈ ಅವ್ವ ಮಗಳು ಸೇರ್ಕೊಂಡು ನನ್ನ ತಂಗಿಗೂ ದ್ರೋಹ ಮಾಡಿದ್ರು. ಇವರೇ ಯಾವ್ದೋ ಹುಡ್ಗಂಗೆ ಹೇಳ್ಕೊಟ್ಟು ಅವಳನ್ನ ಲವ್ ಮಾಡಂಗ್ ಮಾಡಿ ಓಡೋಗಂಗ್ ಮಾಡಿದ್ರು. ನನಗೂ ಊಟದಲ್ಲಿ ವಿಷ ಹಾಕಿ ಹಿಂದ್ಗಡೆ ಮನೇಲಿ ಕೂಡ ಹಾಕಿದ್ರು. ಅಲ್ಲೇ ಪ್ರಾಣ ಬಿಟ್ಬಿಟ್ಟೆ. ಆದ್ರೆ ಇವರು ತಂಗಿ ಓಡೋಗಿರೋದಕ್ಕೆ, ಗಂಡ ಬೋದಿದ್ಕೆ ವಿಷ ತಕ ಸತ್ತೋಗ್ಬಿಟ್ಟವಳೆ ಅಂತ ಇವರೇ ಏನೇನು ಒಬ್ಬಿಸ್ಬಿಟ್ರು. ಹೇಳಿ, ನೀವೇ ಹೇಳಿ, ಇವ್ರು ಮಾಡಿರೋ ಕೆಲ್ಸಕ್ಕೆ ನಾನು ಸುಮ್ಮನೆ ಬಿಡ್ಬೇಕಾ? ಗಂಡ ಅನ್ಸ್ಕೊಳ್ಳೋನುವೆ ನಾನು ಹಿಂದೆ ಬಿದ್ದೆ ಅಷ್ಟೊಂದು ಗಾಗಿರ್ದಿ ಮದ್ವೆ ಆದ. ಅವನು ಬೋದ್ಬಿಟ್ಟು ಹೋದ, ತಿರುಗಿ ನೋಡ್ಲಿಲ್ಲ. ನಾನು ಎಲ್ಲೋದೆ ಅಂತ ಹುಡುಕ್ನಿಲ್ಲ. ಅವತ್ತು ವಾಪಸ್ ಬಂದು ಮಾತಾಡಿದ್ರೆ ಇವತ್ತು ನಾನು ಉಳಿತಿದ್ನೋ ಏನೋ. ಅದಕ್ಕೆ ಇವ್ರನ್ನ ಸಾಯಿಸೋ ಗಂಟ ನೆಮ್ಮದಿ ಇಲ್ಲ, ನನಗೆ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ಅಂದ್ರೆ ನಿಮಗೆ ಮೊದಲೇ ಮದ್ವೆ ಆಗಿತ್ತಾ? ಮದ್ವೆ ಆಗಿದ್ರು ಆಗಿಲ್ಲ, ಇದೇ ಮೊದಲನೇ ಮದ್ವೆ ಅಂತ ಸುಳ್ಳು ಹೇಳಿದ್ರ? ಸುಮ್ಮನೆ ರೀ, ನಿಮ್ದೆಲ್ಲ ಕತೆಗಳು ಆಮೇಲೆ ಇಟ್ಕೊಳ್ಳಿ. ಮೊದಲು ಇದನ್ನ ಕಳಿಸ್ಬೇಕು. ಪಂಚಾಯತಿ ಏನಿದ್ರು ಆಮೇಲೆ ಇಟ್ಕೊಳ್ಳಿ, ಸುಮ್ಮನೆ ಕೂತ್ಕೊಳ್ಳಿ ಈಗ. ನೋಡು ದೇವ, ಏನೋ ಆಗೋದಾಗೋಗ್ಬಿಟ್ಟಿದೆ. ಇವರು ನನ್ನ ನಂಬಿ ಕರ್ಕೊ ಬಂದವ್ರೆ, ನಿನ್ನ ಓಡಿಸ್ತೀನಿ ಅಂತ ಬಂದಿದ್ದೀನಿ ನಾನು. ಏನೋ ನೀನು ಸತ್ತಾಗ್ಬಿಟ್ಟಿದ್ದಿ, ಮತ್ತೆ ಬರಕ್ಕಾಯ್ಕಿಲ್ಲ. ಹಂಗಂತ ಬದುಕಿರೋರ್ನ ಸಾಯಿಸ್ಬಾರ್ದು. ಇಷ್ಟು ದಿನ ಕಾಟ ಕೊಟ್ಟಿದ್ಯಾ, ಅಷ್ಟೇ ಸಾಕು. ಅವ್ರು ಮಾಡಿದ ಪಾಪ ಅವ್ರನ್ನೇ ತಿಂತದೆ. ಸುಮ್ಮನೆ ನೀನು ಹೊರಟೋಗ್ಬಿಡು. ಹೆಂಗೋಗ್ಲಿ ಹೆಂಗೋಗ್ಲಿ ನಾನು? ಈ ಪಾಪಿಗಳು ಬಿಟ್ಬಿಟ್ಟು ಹೆಂಗೋಗ್ಲಿ? ರೋಜಾ, ರೋಜಾ, ಇವ್ರು ನಂಬೇಡ. ನನ್ಗದ್ ಗತಿನೇ ನಿನ್ಗೂ ಆಗೋಯ್ತದೆ ನೋಡು. ಈ ಪಾಪಿಗಳು ಮೊದ್ಲೇ ಮದ್ವೆ ಆಗಿರೋದು ಮುಚ್ಚಿಟ್ಟು ಮೊದಲನೇ ಮದ್ವೆ ಅಂತ ಹೇಳಿ ಮದ್ವೆ ಆಗಿ ಬಂದವ್ರೆ. ಇವ್ರ ಜೊತೆ ಇರ್ಬೇಡ ನೀನು, ಆಮೇಲೆ ನನ್ಗಾದ್ ಗತಿನೇ ನಿನ್ಗೂ ಬಂದ್ಬಿಡ್ತದೆ. ಏ, ಜಾಸ್ತಿ ಮಾತಾಡ್ಬೇಡ, ಹೋಗು ಈಗ. ನೀನಾಗ್ ನೀನೇ ಹೋಗ್ತೀಯೋ ಇಲ್ಲ ನಾನಾಗ್ ನಾನೇ ಕಳಿಸ್ಬೇಕು? ಆಯ್ತು ಬಿಡಿ, ಹೋಯ್ತೀನಿ. ಇದೇ ಲಾಸ್ಟು, ಇನ್ನೊಂದ್ಸಲಿ ಕಡೆಗೆ ಬರಬಾರ್ದು. ನಿನ್ ಜಾಗ ಎಲ್ಲಿದ್ಯೋ ಅಲ್ಲೋಗು.
ಗೀತಾ, ಗೀತಾ, ನನ್ಗೆ ಕ್ಷಮಿಸ್ಬಿಡು ಗೀತಾ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಈ ಪಾಪಿಗಳು ನಿನ್ಗೆ ವಿಷ ಹಾಕಿ ಸಾಯಿಸೋರೆ ಅಂತ ನಂಗೆ ಗೊತ್ತಿರಲಿಲ್ಲ. ನನಗೆ ಕ್ಷಮಿಸ್ಬಿಡು ಗೀತಾ, ನನಗೆ ಕ್ಷಮಿಸ್ಬಿಡು.
ಈಗ ಕ್ಷಮಿಸ್ಬಿಡು ಅಂತಂದ್ರೆ ಏನ್ ಮಾಡಕ್ಕಾಗುತ್ತೆ? ಏನ್ ಪ್ರಯೋಜನ ಹೇಳು? ಥೂ ಪಾಪಿ, ನನ್ನ ಜೀವನದಲ್ಲಿ ಯಾಕಾದ್ರೂ ಬಂದು ನನ್ನ ಜೀವನಕ್ಕೆ ಬಂದು ನನ್ನ ಜೀವನನೇ ಸರ್ವನಾಶ ಮಾಡ್ಬಿಟ್ಟೆ. ನನ್ನ ತಂಗಿ ಜೀವನ, ನನ್ನ ಜೀವನ ಎರಡನ್ನೂ ಕಿತ್ಕೊಬಿಟ್ಟೆ ಪಾಪಿ. ಈಗ ಆ ಹುಡುಗಿ ಜೀವನ ಹಾಳು ಮಾಡಕ್ ನಿಂತಿದ್ಯಾ?
ಇಲ್ಲ ಗೀತಾ, ಕ್ಷಮಿಸ್ಬಿಡು ನನ್ನ. ನಮ್ಮ ಅವ್ವನೂ ನನ್ನ ತಂಗಿನೂ ಸೇರ್ಕೊಂಡು ಈ ರೀತಿ ಮಾಡೋರೆ ಅಂತ ನಂಗೆ ಗೊತ್ತಾಗ್ಲಿಲ್ಲ.
ಏ ಸಾಕು, ಹೊರಡು ನೀನು. ಹೋಯ್ತೀನಿ ಹೋಯ್ತೀನಿ, ನನ್ನ ತಂಗಿ ನುಡಿಕ ಹೋಯ್ತೀನಿ ನಾನು. ಎಲ್ಲಾದ್ರೂ ಹೋಗು, ಇನ್ನೊಂದ್ಸತಿ ಈ ಕಡೆ ಬರಬೇಡ ನೀನು. ಹೋಯ್ತೀನಿ, ಇಲ್ಲಿಂದ ಹೋಯ್ತೀನಿ. ಆದ್ರೆ ಒಂದೇ ಒಂದು, ನನ್ನ ತಂಗಿ ಎಲ್ಲಿದ್ದಳು, ಇವ್ರು ಯಾವ ಊರಿಗೆ ಕಳ್ಸಿದ್ರು ಅಂತ ಒಂದೇ ಒಂದ್ಸಲ ಹೇಳ್ಬಿಡ್ಲಿ, ನಾನು ಹುಡುಕ ಹೋಯ್ತೀನಿ. ಎಲ್ಗೋಗಕ್ಕೆ ಹೇಳಿದ್ರಿ ಹೇಳಮ್ಮ? ಅದು ಪೂಜಾರಿ, ಬೆಂಗಳೂರಿಗೆ ಕರ್ಕೊ ಹೋಗು ಅಂತ ಹೇಳಿದ್ದ ನಾವು. ಆದ್ರೆ ಎಲ್ಗೆ ಹೋಗಿದ್ದಾರೆ ಏನೋ ಹಂಗೆ ಗೊತ್ತಿಲ್ಲ. ಬೆಂಗಳೂರಿಗೆ ಹೋಗಿನಿ ಅಂದಿದ್ದ ಆವಾಗಲೇ, ಅದ್ಬಿಟ್ಟು ಗೊತ್ತಿಲ್ಲ ನನಗೆ. ಬೆಂಗಳೂರಾ? ಸರಿ, ನಾನು ನನ್ನ ತಂಗಿ ಹುಡುಕ ಹೋಯ್ತೀನಿ, ಬರ್ತೀನಿ. ಇನ್ಯಾವತ್ತೂ ಬರ್ಬಾರ್ದು ಈ ಮನೆ ಕಡಿಕೆ.
ಹೋಗು. ಏನ್ರ ಪಾಪಿಗಳ, ಆ ಹುಡುಗಿ ನೀವೇ ಸಾಯಿಸಿದ್ರಂತಲ್ಲ. ಥೂ, ಎಂತ ಜನ ನೀವು. ಸರಿ ಸರಿ, ಅದನ್ನ ಕಳ್ಸಿದ್ದೀನಿ, ನೀನು ಯಾವತ್ತೂ ಈ ಕಡೆ ಬರಲ್ಲ. ನನ್ನ ಪೇಮೆಂಟನ್ನು ಅಕೌಂಟ್ಗೆ ಹಾಕ್ಬಿಡಿ, ಆನ್ಲೈನ್ ಟ್ರಾನ್ಸ್ಫರ್. ಓಕೆ, ಬರ್ತೀನಿ ನಾನು.
ರೋಜಾ.
ಥೂ ಪಾಪಿ, ನಿನ್ನ ಬಾಯಿ ನನ್ನ ಹೆಸರು ಕರಿಬೇಡ. ಅಯ್ಯೋ, ಎಲ್ಲ ಸೇರ್ಕೊಂಡು ನನ್ಗೆ ಎಷ್ಟು ಮೋಸ ಮಾಡಿದ್ರಿ. ನಿಮ್ಮನ್ನ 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 ಯಾರನ್ನೂ ಸುಮ್ಮನೆ ಬಿಡಲ್ಲ ನಾನು. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಈ ಥರ ವಿಷ ಹಾಕಿ ಸಾಯಿಸಿದ್ರು ಅಂತಾನೆ ಹೇಳ್ತೀನಿ. ನನಗೆ ಮದ್ವೆನೇ ಆಗಿಲ್ಲ ಅಂತ ಸುಳ್ಳು ಹೇಳಿ ಮೋಸ ಮಾಡಿ ಮದುವೆ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಡ್ತೀನಿ. ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡಲ್ಲ. ಏನು ಒಂದು ಹುಡುಗಿ ಜೀವನ ಅಂದ್ರೆ ಅಷ್ಟು ಸುಲಭನ, ಅಷ್ಟು ಅಗ್ರನ ನಿಮಗೆ? ಥೂ, ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಎಷ್ಟೊಂದು ಪಾಪಿಗಳು ನೀವು. ನಿಮ್ಮ ಪಾಪ ಈ ಜನ್ಮದಲ್ಲೂ ಕಳೆಯಕ್ಕಾಗಲ್ಲ. ಓಹೋ, ಎಷ್ಟು ಚೆನ್ನಾಗಿ ನಾಟಕ ಮಾಡಿದ್ರಿ ಮನೆ ಜನ ಎಲ್ಲ. ನನಗೆ ನಮ್ಮ ಮನೆಯವ್ರಿಗೆಲ್ಲ ಮೋಸ ಮಾಡ್ಬಿಟ್ರಲ್ಲ. ನಮ್ಮ ಮನೆಯವರು ಎಷ್ಟು ಖುಷಿಯಿಂದ ಮದುವೆ ಮಾಡಿಕೊಟ್ರು, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ. ರೋಜಾ, ನಮ್ಮಿಂದ ತಪ್ಪಾಯ್ತು, ಕ್ಷಮಿಸ್ಬಿಡವ. ಏನು ತಪ್ಪಾಯ್ತಾ? ನಾಚಿಕೆ ಆಗಲ್ವಾ ತಿರ್ಗಂಗ್ ಮಾತಾಡಕ್ಕೆ? ಇಷ್ಟು ದಿನ ನಿಮ್ಗಳ ಮಧ್ಯೆ ಇದ್ನ ನಾನು. ಯಪ್ಪ, ಸದ್ಯ ನನ್ಗೇನೂ ತೊಂದರೆ ಆಗಿಲ್ಲ. ಇಷ್ಟು ದಿನ ಈ ರಾಕ್ಷಸರು ಮಧ್ಯೆ ಇದ್ನಲ್ಲ, ಯಪ್ಪ, ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಪಾಪ ಆ ಗೀತ ನೋಡಿದ್ರೆ ಎಷ್ಟು ನೋವಾಗುತ್ತೆ. ಅವ್ರು ಏನ್ ತಪ್ಪು ಮಾಡಿದ್ರು ಅಂತ ಅವಳನ್ನ ಸಾಯಿಸಿದ್ರಿ ಅತ್ತೆ? ಏನ್ ತಪ್ಪು ಮಾಡಿದ್ಲು ಅವಳ ತಂಗಿ? ಏನ್ ತಪ್ಪು ಮಾಡಿದ್ಲು? ಹೆಂಗಾದ್ರೂ ಮನ್ಸು ಬಂತು ನೀವು ಒಂದ್ ಹೆಣ್ಣಾಗಿ ಆ ತಬ್ಲಿ ಎರಡು ಹೆಣ್ಮಕ್ಳಿಗೆ ಈ ಥರ ಮೋಸ ಮಾಡಿದ್ರಲ್ಲತ್ತೆ. ನೀವು ಉದ್ಧಾರ ಆಗಲ್ಲ, ನಿಮ್ಗೆ ಒಳ್ಳೇದಾಗಲ್ಲ.
ರೋಜಾ, ಇದ್ರಲ್ಲಿ ನಂದೇನು ತಪ್ಪಿಲ್ಲ. ಇವ್ರು ವಿಷ ಹಾಕಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ.
ಅದ್ ಗೊತ್ತಿಲ್ಲ ಅಂದ್ರೆ ಬಿಡಿ. ಆದ್ರೆ ನಾನು ಮದ್ವೆ ಆಗಕ್ಕೂ ಮುಂಚೆ ಹೇಳ್ಬೇಕಿತ್ತು ತಾನೆ. ಮದ್ವೆ ಆಗ್ತಿದ್ನೋ ಬಿಡ್ತಿದ್ನೋ, ನಾನು ಮೊದ್ಲೇ ಮದ್ವೆ ಆಗಿದ್ದೀನಿ ಅಂತ ಯಾಕೆ ಹೇಳಲಿಲ್ಲ? ಯಾಕೆ ಸುಳ್ಳು ಹೇಳಿ ಮದ್ವೆ ಆದ್ರಿ? ಮುನ್ನೆಲ್ಲ ಸುಮ್ಮನೆ ಬಿಡ್ಬೇಕಾ ನಾನು? ಇನ್ನೊಂದು ಕ್ಷಣನೂ ಈ ದರಿದ್ರ ಮನೇಲಿ ನಾನಿರಲ್ಲ. ನನ್ನ ನಿಮ್ಮ ಸಂಬಂಧ ಇವತ್ತಿಗೆ ಕೊನೆ ಆಯ್ತು. ಇನ್ಯಾವತ್ತಿ ಮನೆಗೆ ಕಾಲಿಡಲ್ಲ ನಾನು. ಹಾಗಂತ ಸುಮ್ಮನೆ ಹೋಗಿ ಕುತ್ಕೊಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡಿ. ನೀವೆಲ್ಲ ಕಂಬಿ ಎಣಿಸ್ಬೇಕು, ಹಂಗ್ ಮಾಡ್ತೀನಿ. ನನ್ನ ಜೀವನದ ಜೊತೆ ಆಟ ಆಡ್ಬಿಟ್ರಿ ಅಲ್ವಾ? ಅಲ್ಲ, ಮದ್ವೆ ಆಗಿ ಇಷ್ಟು ದಿನ ಆದ್ಮೇಲಾದ್ರೂ ಒಂದ್ ಮಾತಾದ್ರೂ ಹೇಳಿದ್ರ ನನಗೆ?
ಅದು ರೋಜಾ, ಎಲ್ಲಿ ಹೇಳಿದ್ರೆ ಬಿಟ್ಟೋಗ್ಬಿಡ್ತೀಯೋ ಅಂತ.
ಅದಕ್ಕೆ ಮೋಸ ಮಾಡಿ ಮದ್ವೆ ಆಗ್ಬೇಕಾ? ಛೇ, ಇನ್ನು ಎಂತೆಂಥ ಜನಗಳವ್ರೆ ಪ್ರಪಂಚದ ಮೇಲೆ. ಹೋಗ್ತೀನಿ, ನಮ್ಮ ಅಪ್ಪ ಅಮ್ಮ ಎಲ್ಲರಿಗೂ ಹೇಳ್ತೀನಿ, ಬಂಡವಾಳ ಎಲ್ಲ ಬಯಲ್ ಮಾಡ್ತೀನಿ. ಥೂ, ನನ್ನ ಜೀವನ ಹಾಳು ಮಾಡಿದ ಪಾಪಿಗಳು ನೀವೆಲ್ಲ. ಅಯ್ಯಯ್ಯೋ, ಹಂಗೆಲ್ಲ ಮಾಡ್ಬೇಡ ಕಣವ. ಪೊಲೀಸಿಗೀಸು ಅಂತೆಲ್ಲ ಇಟ್ಕೊಡ್ಬೇಡ. ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ. ನನ್ನ ಕಾಲಿಗೆ ಬಿದ್ಬಿಟ್ರೆ ಎಲ್ಲ ಸರಿ ಹೋಯ್ತದಾ? ನಮ್ಮ ಅಪ್ಪ ಅಮ್ಮನಿಗೆಲ್ಲ ಸುಳ್ಳು ಮದ್ವೆ ಆಗಿದ್ದು ಅದೆಲ್ಲ ಸರಿ ಹೋಗ್ಬಿಡುತ್ತಾ? ನಿನ್ ಕಾಲ್ಗೆ, ನಿಮ್ಮ ಮನೆಯವ್ರ ಕಾಲ್ಗೆ, ಎಲ್ಲರ ಕಾಲ್ಗೂ ಬೀಳ್ತೀನಿ. ಪೊಲೀಸಿಗೆ ಮಾತ್ರ ಇಟ್ಕೊಡ್ತೀನಿ ಅನ್ಬೇಡ ನಿಂದ ಅಮ್ಮಯ್ಯ. ಉಂಕನದ್ಕೆ ಪೊಲೀಸಿಗೆ ಇಡ್ಸು ಅಂದ್ರೆ ಭಯ ಆಯ್ತದೆ. ಓಹೋ, ಅಷ್ಟೆಲ್ಲ ನಾಟಕ ಮಾಡ್ಬೇಕಾದ್ರೆ ಭಯ ಆಗ್ಲಿಲ್ಲ, ಇವಾಗ ಭಯ ಆಯ್ತದಾ?
ನಿಂದಮ್ಮಯ್ಯ ರೋಜಾ, ನನ್ನ ಬಿಟ್ಟು ಹೋಗ್ಬೇಡ. ನಿನಗೆ ಗೊತ್ತಲ್ವಾ ನಿನ್ ಕಂಡ್ರೆ ನನಗೆ ಎಷ್ಟು ಇಷ್ಟ ಅಂತ.
ಥೂ, ಮಾತಾಡ್ಬೇಡ, ನನ್ನ ಹೆಸರನ್ನು ಕರಿಬೇಡ ನಿನ್ ಬಾಯ್ಲಿ. ನಿಮ್ಗಳ ಮುಖ ನೋಡಕ್ಕೆ ಅಸಹ್ಯ ಆಯ್ತದೆ. ಬೇಡ ಕಣದ್ಕೆ ಬೇಡಿ. ನಿಂದ ಅಮ್ಮಯ್ಯ ಕಣೋ, ನಿನ್ ಕಾಲಿಗೆ ಬೀಳ್ತೀನಿ. ಪೊಲೀಸಿಗೆ ಮಾತ್ರ ಇಟ್ಕೊಡ್ಬೇಡ. ಇಲ್ಲ, ಸುಮ್ಮನೆ ಬಿಟ್ಬಿಡ್ತೀನಿ. ಎಷ್ಟು ದಿನ ಎಷ್ಟು ಮೋಸ ಮಾಡ್ತಿದ್ರು ಇವರೆಲ್ಲ, ಎಂತ ನಾಟಕ ಆಡ್ಬಿಟ್ರು.
ರೋಜಾ, ನಿಂತ್ಕೋ ರೋಜಾ.
ಥೂ, ನಿಮ್ ಮುಖ ತೋರಿಸ್ಬೇಡಿ ಯಾವತ್ತು.
ರೋಜಾ, ನಾನು ಬಿಟ್ಟು ಹೋಗ್ಬೇಡ ರೋಜಾ, ನೀನ್ ಯಾವತ್ತೂ ಸುಳ್ಳು ಹೇಳಲ್ಲ.
ಸುಳ್ಳು ದೊಡ್ಡ ಮೋಸನೇ ಮಾಡಿದ್ದೀರಾ. ಇನ್ಯಾವತ್ತಿ ಮನೆ ಕಡೆ ತಿರುಗು ನೋಡಲ್ಲ. ನನ್ನ ನಿನ್ನ ಸಂಬಂಧ ಇವತ್ತಿಗೆ ಕೊನೆ. ತಗೋ, ನಿನ್ ಮೋಸದಿಂದ ಕಟ್ಟಿರೋ ತಾಳಿನೂ ತಗೋ. ಇನ್ಯಾವತ್ತು ನಿನ್ ಮುಖ ನಂಗೆ ತೋರಿಸ್ಬೇಡ. ಥೂ, ಇದು ಒಂದ್ ಮನೆನಾ?
ರೋಜಾ, ರೋಜಾ.
ಯಾಕ್ಲಾ ಹಂಗ್ ನೋಡ್ತಿದಿ?
ಥೂ, ಮನ್ಸ್ರ ನೀವು? ನೀನು ನನ್ನ ಎತ್ತವನ? ನನ್ನ ಜೀವನ ಎಲ್ಲನೂ ಹಾಳು ಮಾಡ್ಬಿಟ್ಟಲ್ಲವ ನೀನು.
ನಾನು ನಿನ್ಗೆಲ್ಲ ಮಾಡ್ದೆ, ನಿನ್ಗೆ ಒಳ್ಳೇದಾಗ್ಲಿ ಅಂತ.
ಏನು ಒಳ್ಳೇದು? ನನ್ನ ಹಿಂದ್ಗಡೆ ನೀ ಎಷ್ಟೆಲ್ಲ ನಾಟಕ ಮಾಡಿದೆ. ಪಾಪ ನನ್ನ ಗೀತನು ನೀನೇ ಸಾಯಿಸ್ಬಿಟ್ಟೆ ಅಲ್ವಾ? ಸಾಯಿಸಿದ್ದು ಅಲ್ದೆ ನಿನ್ನಿಂದಾನೇ ಸತ್ತಿತ್ತು, ನೀನ್ ಬೋದಿದ್ಕೆ ಸತ್ತಿದ್ದು ಅಂತ ನನ್ನ ಮೇಲೆ ಗೂಬೆ ಕೂರಿಸ್ದೆ. ಅದು ಅಲ್ದೆ ಪಾಪ ಅವಳ ತಂಗಿ ಜೀವನನೂ ಹಾಳು ಮಾಡ್ಬಿಟ್ಟಲ್ಲವ್ವ. ಯಪ್ಪ, ಎಂತ ರಾಕ್ಷಸಿರ್ ನೀವು. ಅದಕ್ಕೆ ಅಪ್ಪ ನೀನ್ ಬಿಟ್ಬಿಟ್ಟು ಓಡೋಗಿರೋದು. ಥೂ, ನಿಮ್ಮಿಂದ ಅವಳನ್ನು ಕಳ್ಕೊಂಡೆ, ಇವಳನ್ನು ಕಳ್ಕೊಂಡೆ. ನಿಮ್ಮ ಮಗನಾಗ ಹುಟ್ಟಿದ್ದೆ ತಪ್ಪಾಯ್ತು. ನಿಮ್ಮಿಬ್ರಿಗೂ ಸರಿಯಾಗದೆ, ಇಬ್ಬರೇ ಇರಿ ನೀವು. ಒಳಗ್ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳೆ, ಒದ್ದು ಒಳಗಾಗ್ತಾರೆ. ಅವ್ವ ಮಗಳು ಸೇರ್ಕೊಂಡು ಮುದ್ದೆ ಮುರಿರಿ ಜೈಲಲ್ಲಿ. ನಾನು ಈ ಮನೇಲಿ ಇರಕ್ಕಿಲ್ಲ, ಎಲ್ಲಾದ್ರೂ ದೇಶಾಂತರ ಹೊಂಟೋಯ್ತೀನಿ. ಥೂ, ನಿಮ್ಮ ಹೊಟ್ಟೆಲ್ ಹುಟ್ಟಿದ ತಪ್ಪಿಗೆ ಸಾಕಾಗದೆ ಅನ್ಬೋಸಿ ಅನ್ಬೋಸಿ.
ಲೋ, ಹಂಗೆಲ್ಲ ಮಾತಾಡ್ಬೇಡ ಮಗ. ಈಗ ಅಲ್ಲೇ ನಮಗೂ ಬುದ್ಧಿ ಬಂದಿದೆ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಕ್ಕಿಲ್ಲ.
ಇನ್ನೂ ಏನು ಉಳ್ದದೆ ಅಂತ ಮಾಡಿರಿ? ಇಷ್ಟು ವರ್ಷ ಗೀತಾ ನನ್ನಿಂದನೇ ಸತ್ಲು, ನನ್ನಿಂದನೇ ಸತ್ಲು ಅಂತ ಕೊರ್ಗಂಗ್ ಮಾಡಿದ್ರಲ್ಲವ್ವ. ಅಷ್ಟೊಂದ್ ಸಲಿ ನಾನು ಹೇಳಿದ್ರು ನಿಮ್ಗೇನು ಅನ್ಸ್ನೇ ಇಲ್ವಾ? ನೀನು ನಿಜವಾಗ್ಲೂ ನಾನು ಎತ್ತವನೇನಾ, ಇಲ್ಲ ಎಲ್ಲೋ ತಿಪ್ಪೆಲ್ ಬಿದ್ದಿದ್ದವನ್ನ ಎತ್ಕೊ ಬಂದ್ ಸಾಕ್ತು?
ಹಂಗೆಲ್ಲ ಮಾತಾಡ್ಬೇಡ ಮಗ.
ಥೂ, ಉಸಿರು ಕಡ್ಸ್ಬೇಡಿ ನೀವು. ಏನಾದ್ರೂ ಮಾಡ್ಕೊಂಡು ಹಾಳಾಗೋಗಿ. ಇನ್ಯಾವತ್ತೂ ಈ ಮನೆ ಕಡೆಗೆ ತಿರ್ಗಿ ನೋಡಕ್ಕಿಲ್ಲ. ರೋಜನ್ನ ಕ್ಷಮಿಸು, ಮತ್ತೆ ನನ್ನ ಜೊತೆ ಬಂದಿರು ಅಂತ ಹೇಳಕ್ಕೂ ನನ್ನ ಕೈಲಿ ಆಯ್ಕಿಲ್ಲ. ಅಷ್ಟು ಚಿಕ್ಕ ತಪ್ಪು ನಾನು ಮಾಡಿಲ್ಲ. ಮತ್ತೆ ಅವಳ ಹತ್ರನೂ ಹೋಗಲ್ಲ. ಎಲ್ಲೋ ದಾರಿ ತೋರ್ದಂಗೆ ಹೋಯ್ತೀನಿ. ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲ ನನ್ನ ಹಣೆ ಬರ. ಈ ಮನೇಲಿ ಹುಟ್ಟಿದ್ಕೆ, ನಿಮ್ಮ ಮಕ್ಕಳಾಗಿ ಹುಟ್ಟಿದ್ದಕ್ಕೆ.
ಲೋ ಮಗ ಚಲ್ವಾ, ನಿಂತ್ಕಪ್ಪ, ಹೋಗ್ಬೇಡ ಎಲ್ಗುವೆ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.